ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಅದ್ದೂರಿಯಿಂದ ಪ್ರಾರಂಭವಾದ ಭಟ್ಕಳ mankuli Shri Hanumantha ಮತ್ತು ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದ ಉತ್ಸವ. ಉತ್ಸವದಲ್ಲಿ ಭಾಗಿಯಾದ ಸಾವಿರಾರು ಭಕ್ತರು. ಭಟ್ಕಳ ತಾಲೂಕಿನ ಮಣ್ಕುಳಿಯ ಪುರಾಣ ಪ್ರಸಿದ್ಧ ಸ್ಥಳವಾದ ಶ್ರೀ ಹನುಮಂತ ಮತ್ತು ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ಹಾಗೆಯೇ ಬ್ರಹ್ಮಕಲಶೋತ್ಸವವು ಬುಧವಾರವಾದ ಇಂದು ಅದ್ದೂರಿಯಿಂದ ಪ್ರಾರಂಭವಾಗಿದೆ. ಪುರಾಣ ಪ್ರಸಿದ್ಧ ಸ್ಥಳವೆಂದೇ ಹೆಸರುವಾಸಿಯಾಗಿರುವ ಶ್ರೀ ಹನುಮಂತ ದೇವರು ಹಾಗೂ ಶ್ರೀ ಲಕ್ಷ್ಮೀನಾರಾಯಣ ದೇವರು ತಾಲೂಕಿನ ಮಣ್ಕುಳಿಯಲ್ಲಿ ನೆಲೆ ನಿಂತಿದ್ದು, ಈ ದೇವಸ್ಥಾನದ ಪುನರ್ ಪ್ರತಿಷ್ಠಾಪನೆ ದಿನಾಂಕ 7ರಿಂದ 11ರವರೆಗೆ ನಡೆಯಲಿದೆ. ಬುಧವಾರವಾದ ಇಂದು ಪುನರ್ ಪ್ರತಿಷ್ಠಾಪನೆಯ ದೈವ ಕಾರ್ಯಗಳ ಕೈಂಕರ್ಯಗಳು ಬೆಳಿಗ್ಗೆ 8ರಿಂದ ಪ್ರಾರಂಭವಾಗಿದ್ದು, ದೈವ ಕಾರ್ಯಗಳು ಸಂಜೆ 4ರವರೆಗೆ ಸಾಂಗವಾಗಿ ನಡೆದಿದೆ. ಸಂಜೆ 4:30ರಿಂದ ಭಜನಾ ಕಾರ್ಯಕ್ರಮ ಹಾಗೆ 5:30ಕ್ಕೆ ಗಾಣಿಗ ಸಮಾಜದ ಬಾಂಧವರಿಂದ ಮತ್ತು ಸ್ಥಳೀಯ ಪ್ರತಿಭೆಗಳಿಂದ ಸಂಗೀತ ನೃತ್ಯ ವೈಭವ ನಡೆಯಿತು. ಈ ಬಗ್ಗೆ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಸುಭಾಷ್ ಎಂ ಶೆಟ್ಟಿಯವರು ಮಾತನಾಡಿ, ಇಂದಿನಿಂದ ನಮ್ಮ ಸಮಾಜದ ದೇವರ ಪುನರ್ ಪ್ರತಿಷ್ಠಾಪನೆ ಹಾಗೆ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ಸಾಂಗವಾಗಿ ನಡೆಯುತ್ತಿದೆ. ಸಾವಿರಾರು ಭಕ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೈವ ಕೃಪೆಗೆ ಪಾತ್ರರಾಗಿದ್ದಾರೆ. ನಮಗೆ ಸಾರ್ವಜನಿಕರಿಂದ ಹಾಗೆ ಇತರ ಸಮಾಜದವರಿಂದ ಉತ್ತಮ ಸಹಕಾರ ದೊರೆತಿದೆ. ನಾವು ಎಲ್ಲರಿಗೂ ಆಭಾರಿಯಾಗಿದ್ದೇವೆ ಎಂದು ಹೇಳಿದರು.
ಆತ್ಮೀಯ ಭಕ್ತ ಮಹಾಶಯರೇ, ಇವತ್ತು ಮಣ್ಕುಳಿ ಹನುಮಂತ ಹಾಗೂ ಲಕ್ಷ್ಮೀನಾರಾಯಣ ದೇವಸ್ಥಾನದ ಮೊದಲನೇ ದಿನದ ಧಾರ್ಮಿಕ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಗೋಕರ್ಣ ಹಾಗೂ ಅಕ್ಕಪಕ್ಕದಿಂದ ಸುಮಾರು 32 ಯತಿಗಳು ಬಂದಿದ್ದಾರೆ. ಈ ಯತಿಗಳ ನೇತೃತ್ವವನ್ನು ಗೋಕರ್ಣದ ತಂತ್ರಿಗಳಾದ ಸಾಂಬಾ ಹಿರೇಗಂಗೆಯವರು ವಹಿಸಿಕೊಂಡಿದ್ದಾರೆ. ಪ್ರಾಥಮಿಕ ಹಂತದ ಕಾರ್ಯಕ್ರಮಗಳು ಇಂದು ಎಲ್ಲ ನಡೆದು ಭಕ್ತರ ಮಧ್ಯಾಹ್ನದ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಈ ಒಂದು ಸಾರಂಗವಾಗಿ ನಡೀತಾ ಇದೆ. ಇವತ್ತು ಸಂಜೆಯೂ ಸಹ ಧಾರ್ಮಿಕ ಕಾರ್ಯಕ್ರಮ ಇದೆ ಹಾಗೂ ಸಂಜೆ ಸ್ಟೇಜ್ ಮೇಲೆ ನೃತ್ಯ ಕಾರ್ಯಕ್ರಮಗಳು ಸಹ ನಡೀತಾ ಇದೆ. ಎಲ್ಲ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತ ಹೇಳಿ ಪುನಃ ನಾನು ಕೇಳ್ಕೊಳ್ತಾ ಇದ್ದೇನೆ.
ಬೇಕಂತ ವಿನಂತಿಸಿಕೊಳ್ತಾ ಇದ್ದೇವೆ.
ದೇಣಿಗೆ ಟಿಕೆಟ್ ಮಾಡುವವರು ಕೌಂಟರ್ನಲ್ಲಿ ಬಂದು ರಸೀದಿಯನ್ನ, ಹಣ ನೀಡಿ ರಸೀದಿಯನ್ನ ಪಡೆದುಕೊಳ್ಬೇಕಂತ ವಿನಂತಿಸಿಕೊಳ್ತಾ ಇದ್ದೇವೆ. ಬ್ರಹ್ಮ ಕಲಶೋತ್ಸವದ ಟಿಕೆಟ್ ಬೇಕಾದವರು ಕೌಂಟರ್ನಲ್ಲಿ ಬಂದು 1000 ರೂಪಾಯಿ ನೀಡಿ ಕಲಶೋತ್ಸವದಲ್ಲಿ ಭಾಗಿಯಾಗಬೇಕಂತ ಸಂಘಟಕರ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಇವತ್ತಿಂದ ನಮ್ಮ ಭಟ್ಕಳದ Mankuli Hanumantha ದೇವಸ್ಥಾನ ಮತ್ತು ಲಕ್ಷ್ಮೀನಾರಾಯಣ ದೇವಸ್ಥಾನ ಇದರ ಪುನರ್ ಪ್ರತಿಷ್ಠಾಪನಾ ಮತ್ತು ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮವನ್ನು ಇವತ್ತು ಆಯೋಜಿಸ್ತಾ ಇದ್ದೇವೆ. ಇವತ್ತಿಂದ 11ನೇ ತಾರೀಕುವರೆಗೂ ಆಯೋಜಿಸ್ತಾ ಇದ್ದೇವೆ. ತಾವೆಲ್ಲರೂ ದಯವಿಟ್ಟು ಸಾರ್ವಜನಿಕರೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಪ್ರೋತ್ಸಾಹ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
Karavali Samachara news bureau.